Hello friends, welcome to Hema cooking channel. ಮನೆಯಲ್ಲೇ ಮಾಡಿರೋ ಬೆಣ್ಣೆಯಿಂದ ತುಪ್ಪನ ಯಾವ ರೀತಿ ಮರಳು ಮರಳಾಗಿ ಕಾಯಿಸೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನಾನು ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಭಾವಿಸ್ತೀನಿ ಫ್ರೆಂಡ್. ಸೊ ಇವಾಗ ನಾನು ಇದನ್ನು ತುಪ್ಪ ಕಾಯಿಸ್ಕೋತೀನಿ ನೋಡಿ ಫ್ರೆಂಡ್. ಯಾವುದಾದ್ರೂ ಒಂದು ಸ್ಪೂನ್ ಹಾಕಿ ಮರದ್ದು ಇಲ್ಲ ಸೋಟ್ ಹಾಕಿ ಬಿಟ್ಬಿಡಿ, ಪೂರ್ತಿ ಬೆಣ್ಣೆ ಕರಗಲಿ. ಸೊ ನೋಡಿದ್ರಲ್ಲ ಬೆಣ್ಣೆ ಯಾವ ರೀತಿ ಕರಗ್ತಾ ಇದೆ ಅಂತ ಫ್ರೆಂಡ್. ನೋಡಿ ಇವಾಗ ಪೂರ್ತಿ ಬೆಣ್ಣೆ ಕರಗಿದೆ ನೋಡಿ. ಏಳು ನಿಮಿಷಕ್ಕೊಂದ್ಸತ ಸ್ವಲ್ಪ ಹೊತ್ತು ಈ ರೀತಿ ಬಿಟ್ಟು ಬಿಟ್ಟು ತಿರುಗಬೇಕಿಲ್ಲ ಅಂದರೆ ಉಬ್ಬರೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ದೊಡ್ಡ ಪಾತ್ರೆಗೆ ಹಾಕಿ ಈ ರೀತಿ ಕಾಯಕ್ಕಿಡಿ. ಸೊ ನೋಡಿ ಇಲ್ಲಿ ಅದಕ್ಕೇನೆಲ್ಲ ಸಾಮಗ್ರಿಗಳು ಹಾಕಬೇಕು ಅಂದರೆ ಚಿಟಿಕೆಯಷ್ಟು ಉಪ್ಪು, ಅರಿಶಿನ ಪುಡಿ, ಕರ್ಬೇವಿನ ಸೊಪ್ಪು, ಜೀರಿಗೆ, ಮೆಣಸು ಮತ್ತು ಮೆಂತೆ. ಈಗ ನಾನಿಲ್ಲಿ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕರ್ಬೇವಿನ ಸೊಪ್ಪು, ಚಿಟಿಕೆಯಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಮೆಂತೆ ಆದಮೇಲೆ ಮೆಣಸು ಹಾಕ್ತಾ ಮೆಣಸಾದಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ. ಅಷ್ಟನ್ನು ಹಾಕ್ಬಿಟ್ಟು ಈ ರೀತಿ ಎರಡು ನಿಮಿಷಕ್ಕೆ ಒಂದು ಸತ ತಿರುಗ್ತಾ ಇರಬೇಕಿಲ್ಲ, ತಳ ಹಿಡ್ದ್ಬಿಡುತ್ತೆ ಫ್ರೆಂಡ್. ನೋಡಿ ಬೆಣ್ಣೆ ಯಾವ ರೀತಿ ಕಾಯ್ತಾ ಇದೆ ಅಂತ ಫ್ರೆಂಡ್. ಫ್ರೆಂಡ್ಸ್, ನಮ್ಮ ಮನೇಲಿ ನಾನು ಇದೇ ರೀತಿ ಮಾಡೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಹುರಿದ್ಬಿಟ್ಟು ರುಬ್ಬಿಟ್ಟು ಹಾಕ್ತಾರೆ. ಸೊ ನಾನು ಈ ರೀತಿ ಮಾಡ್ತೀನಿ, ನೀವು ಯಾಕೆ ಈ ರೀತಿ ಟ್ರೈ ಮಾಡಬಾರ್ದು? ಒಂದು ಒಂದು ಸಾರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಫ್ರೆಂಡ್. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಬಾಕ್ಸ್ಲಾರ ಹಾಕಿದರೆ ಮರಳು ಮರಳಾಗಿ ತುಪ್ಪ ರೆಡಿ ಆಗುತ್ತೆ.